ಸ್ನೇಹಿತರೆ ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ, ನಾನೀಗ belgaum ಜಿಲ್ಲೆಯ ಗೋಕಾಕ್ ತಾಲೂಕಿನ ದುರ್ದುಂಡಿ ಗ್ರಾಮದಲ್ಲಿದ್ದೀನಿ. ದುರ್ದುಂಡಿ ಗ್ರಾಮದಲ್ಲಿ ಯಾಕಿದ್ದೀನಪ್ಪ ಅಂದ್ರೆ, ಇಲ್ಲಿ ಸಾವಯವ ಕೃಷಿಯನ್ನ ಬೆಳೆಸ್ಕೊಂಡು ಬಂದಂತ ಇಬ್ಬರು ದಂಪತಿಗಳು ನಮ್ಮ ಜೊತೆಗಿದ್ದಾರೆ. ಇವರು ಬೆಳೆದಂತ ಬೆಳೆ ಹಣ್ಣು ಹಂಪುಗಳೆಲ್ಲ ಹೊರದೇಶಕ್ಕೆ ರಫ್ತಾಗ್ತದಾವ, ಒಳ್ಳೆ ಹೆಸರು ಸಂಪಾದಿಸಿದಾರೆ. ಇದ ಕಳೆದ ವರ್ಷ ಇವರಿಗೆ ಇಬ್ಬರಿಗೂ ಇವರಿಗೆ ಶ್ರೇಷ್ಠ ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಇವರು ರಾಜ್ಯ ಮಟ್ಟದ ಕೃಷಿ ಪ್ರಶಸ್ತಿ ಪಡೆದಾರ. ಇವರು ಲಕ್ಷ್ಮೀಕಾಂತ್ ಉದ್ದಪ್ಪ ಸೊಲ್ಲಾಪುರೆ ಅಂತೇಳಿ, ಇವರು ಶ್ರೀಮತಿ ಸಿದ್ದವ್ವ ಲಕ್ಷ್ಮೀಕಾಂತ ಸೊಲ್ಲಾಪುರೆ ಅಂತ. ಈಗ ಇವರೆಲ್ಲ ನಮ್ಮ ಜೊತೆಗಿದ್ದಾರೆ. ಯಾವ ರೀತಿ ಕೃಷಿ ಮಾಡಿದ್ರು, ಸಾವಯವ ಕೃಷಿ ಕಡೆ ಯಾಕೆ ಬಂದ್ರು, ಹೆಂಗ್ ಬಂದ್ರು ಅನ್ನೋದ್ರ ಬಗ್ಗೆ ನಮ್ಮ ಜೊತೆ ಎಲ್ಲ ಶೇರಿಂಗ್ ಮಾಡ್ಕೊಳ್ಳೋರು ಅದಾರ. ಅವ್ರು ಏನೇನು ಹೇಳ್ತಾರೋ ಕೇಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ಅಕ್ಕ.
ನಮಸ್ಕಾರ.
ಒಂದೂವರೆ ಎಕರೆ ಮಾಡ್ಯಾರ ಅದನ್ನ?
ಹಾ, ಒಂದೂವರೆ ಎಕರೆ ಐತ್ರಿ ಸರ್.
ಒಂದೂವರೆ ಎಕರೆ.
ಹ್ಞೂ ರೀ.
ಮತ್ತೇನ್ ಮಾಡಿರಿ?
ಇಲ್ಲಿ ಮುಂದೆ ತೆಳಗ ಅರಿಶಿನ ಐತಿ ಬರ್ರಿ.
ಅರಿಶಿನ ಐತ್ರಿ?
ಹ್ಞೂ ರೀ ಸರ್.
ನೋಡ್ರಿ, ಇದು ಯಾರ್ದ್ರಿ?
ಇದು ಇದು ಪಪ್ಪಾಯ ನಮ್ಮದೇ ಇದೆ.
ಇದು ನಿಮ್ದೇನ್ರಿ?
ಹ್ಞೂ ರೀ.
ಹಾ ಹಾ ಹಾ. ಇದು ಗಿಡಗಳು ಇವು ಸಾಗವಾನಿ ಏನ್ರಿ?
ಇದು ಮರ್ಸೋಕಿದೆ ಸರ್ ಅದ.
ಮೊರಚೋಚನ್ರಿ?
ಹ್ಞೂ ರೀ. ಅಂದ್ರೆ ಈ ಸುತ್ತರಿಗೆ ಬಾರ್ಡ್ರ್ ಬೇಕ್ರಿ ಸರ್ ಅದಕ್ಕೆ.
ಹಾ, ಬಾರ್ಡ್ರ್ ಬಾರ್ಡ್ರ್. ಹಾ,
ಹ್ಞೂ ರೀ. ಇದು ಬಾರ್ಡ್ರ್ ಇತ್ತಂದ್ರೆ ಸ್ವಲ್ಪ ರೋಗ ರುಜಿನಿ ಕೀಟು ಮತ್ತು ಮಂದಿ ಇದ ಹಾವಳಿ ಐತಿ.
ಹಾವಳಿ ತಪ್ಪೈತೆ ಎಲ್ಲ. ಹಾ, ಅಡ್ಡಿ ಇಲ್ಲ ಅಡ್ಡಿ ಇಲ್ಲ.
ಹ್ಮ್ ಅಂದ್ರೆ ಸುತ್ತರಿಗೆ ಬಾರ್ಡ್ರ ಮೊದಲು ಸಣ್ಣ ಸಸಿ ಇದ್ದಾಗ ಸರ್ ಅದನ್ನ ಬಾರ್ಡ್ರ್ ಹಾಕ್ಬೇಕ್ರಿ.
ಹಾ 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 ಅಮ್ಮ. ಹಾ
ಹಾ, ಸಣ್ಣ ಸಸಿ ಇದ್ದಾಗ ಬೌಡ್ರ್ ಹಾಕಿದ್ರೆ ಹಾಕ್ಬೇಕಪ್ಪ ಅಂದ್ರೆ ಒಂದು ಬಿಳಿ ಇವು ಬರ್ತಾವ್ರಿ, ಫಂಗಸ ಕೀಟ ಬರ್ತಾವ್ರಿ, ಗಾಳಿ ಹಾರ್ಯಾರಿ.
ಹಾ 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 ಹಾ
ಅವು ಬಂದ್ರ ಬೌಡ್ರ್ ಅಂದ್ರೆ ಅತ್ತ ಉಳಿಬೇಕ, ನಮ್ಮ ಹೊಲ್ದಾಗ ಒಳಗೆ ಬರಬಾರ್ದವ.
ಎಂಟ್ರೆನ್ಸ್ ಆಗಬಾರ್ದು. ಹಾ
ಹ್ಮ್ ಆ ಉದ್ದೇಶಕ್ಕಾಗಿ ಅದನ್ನ ಬೌಡ್ರ ಇದನ್ನ ಹಸಿರು ನೆಟ್ ಕಟ್ತಾವ್ರಿ.
ಹಾ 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 ಒಂದು ಬಾರ್ಡ್ರ್ ಆದಂಗತ್ತು, ಸೇಫ್ಟಿ ಆದಂಗ ಆತು.
ಹ್ಞೂ ರೀ, ಸೇಫ್ಟಿ ಆದಂಗ ಆತ್ರಿ ಇದಕ್ಕ.
ಹೌದಿಲ್ರಿ? ಹ್ಮ್
ಯಾಕಂದ್ರೆ ಇದಕ್ಕ ಬೇಲಿ ಮಾಡಕ್ ಬರಂಗಿಲ್ಲ ಸರ.
ಹಾ ಹಾ ಹಾ
ಬೇಲಿ ಮಾಡಿದ್ವಿ ಅಂದ್ರೆ ಅದ ಇದಾರೆ ಎಲ್ಲ ನಾವು ಎರಡು ವರ್ಷಕ್ಕೊಮ್ಮೆ ಇದನ್ನ ತೆಗೆದು ಪ್ಲಾಟ್ ಬೇರೆ ಮಾಡವ್ರ.
ಹ್ಮ್ ಹ್ಮ್
ಬೇರೆ ಪ್ಲಾಟ್ ಮಾಡ್ಕೊತ ಹೋಗ್ತೇವೆ ಅನ್ಕೋಣ ಬೇಲಿ ಆದ್ರ ಅದೆಲ್ಲ ಹೊಲಕ್ಕೆ ಇದಾಗಂಗಿಲ್ಲ.
ಹಾ ಹಾ ಹಾ
ಅದ್ರ ಸಂಬಂಧ ಇದನ್ನ ಬಾರ್ಡರ್ ಮಾಡ್ಕೊಂಡಿರ್ತವ್ರಿ. ಇಲ್ಲಿ ಐತಿ ನೋಡ್ರಿ ಸರ್ ಅರಿಶಿನ.
ಇದು ಅರಿಶಿನನ್ರಿ?
ಹ್ಞೂ ರೀ.
ಹ್ಮ್ ಇದೇನ ಬಂದೈತೇನ್ರಿ ಈಗ?
ಈಗ ಬಂದೈತೆ ಸರ್. ಇದ ಎಂಟು ತಿಂಗಳು ಆಯ್ತು ರೀ ಇದಕ್ಕ.
ಹಾ, ಹೌದಲ್ರಿ?
ಎಂಟು ತಿಂಗಳು ಆಯ್ತು ರೀ. ಇದು ಒಂಬತ್ತು ತಿಂಗಳು ಬೆಳೀರಿ.
ಹ್ಞೂ ಹ್ಞೂ
ಇದ ಕಟಾವಾಗ ಬಂದೈತ್ರಿ ಇದ.
ಹ್ಞೂ ಹ್ಞೂ
ಇನ್ನು ಜನವರಿ ಹದಿನೈದಕ್ಕೆ ಇದನ್ನ ಕಟಾವು ಮಾಡ್ತೇವ್ರಿ ಸರ.
ಹಾಂ ಹಾಂ ಜನವರಿ ಹದಿನೈದಕ್ಕೆ.
ಹ್ಞೂ ರೀ.
ಇದು ಎಷ್ಟು ಹಾಕಿರಿ?
ಇದು ದೀಡ್ ಎಕರೆ ಐತ್ರಿ ಸರ.
ದೀಡ್ ಎಕರೆ ಹಾಕಿರಿ?
ಹ್ಞೂ ರೀ.
ಹಾಂ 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 ಎತ್ತರ ಎತ್ತರ. ಹಾಂ ಹಾಂ
ಐತ್ರಿ ಸರ. ಇದನ್ನ ಬಿತ್ತಾಕ್ರಿ ಸರ. ಮೊದಲು ನಾನು ಲೇಬರ್ಲೆ ಹಚ್ತೀನಿ ರೀ ಸರ.
ಹಾಂ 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 ಹಾಂ
ಲೇಬರ್ಲೆ ಹಚ್ಚನ ಲೇಬರ್ ಚಾರ್ಜ್ ಹೆಚ್ಚಾಗ್ತೈತಿ ಸರ, ಭಾಳ ಆಗಾಕೈತ್ರಿ.
ಭಾಳ ಆಗ್ತಿತ್ತು. ಹಾಂ
ಮತ್ತು ವರ್ಕಿಂಗು ಸರಿ ಆಗತ್ರಿ, ಬೀಜ ಮುಚ್ಚೋದು ಕೆಲಸ ಸರಿ ಆಗ್ಲಿಲ್ಲ.
ಹಾಂ ಹಾಂ
ಸರಿ ಆಗಾರ್ಕ ಇಳುವರಿ ಕಡಿಮೆ ಆತ್ರಿ.
ಹ್ಞೂ
ಇದನ್ನ ಇದನ್ನ ಹೆಂಗ್ ಮಾಡ್ಬೇಕು ಅಂತೇಳಿ ಅಂದ ಭಾಳ ನಾನು ಒಂದು ಇಪ್ಪತ್ತು ವರ್ಷ ಆಯ್ತು ಸರ್ ಇದನ್ನ ಅರಿಶಿನ ಬೆಳಕೈತಿ.
ಇಪ್ಪತ್ತು ವರ್ಷ ಆದ್ರಿ?
ಇಪ್ಪತ್ತು ವರ್ಷ ಆಯ್ತ್ರಿ.
ಅದು ಚಲೋ ಬರತ್ತಿದಾವ.
ಹ್ಞೂ ರೀ.
ಹಾಂ
ಮೊದಲೇಕ ರಾಸಾಯನಿಕದಾಗ ಕಿದ ಆರು ಸಾವಿರದ ಆರರಾಗಿಂದ್ರ ಏನ್ ಮಾಡಾಕೈತೇನ್ರಿ, ಅಲ್ಲಿಂದ್ರ ಅರಿಶಿನ ಚಾಲು ಐತ್ರಿ ನಂದ.
ಹಾಂ ಹಾಂ
ಚಾಲು ಇದ್ರೆ ಮೊದಲು ಲೇಬರ್ ಪ್ರಾಬ್ಲಮ್ ಬಾಳ್ರಿ ಇದಕ್ಕ ಹಚ್ಚಾಕ ಇದಾಗ್ಲಾರಕ್ಕಾಗಿ ನಾನೇ ಒಂದು ಸ್ವಂತ ಮಷಿನ್ ಮಾಡ್ಬೇಕು ಅಂತೇಳಿ ಅಂದ ನಾನಾ ತಲಿ ಖರ್ಚು ಮಾಡ್ರಿ.
ಹೌದಾ? ಹ್ಞೂ ಓ ಹಾಂ ಹಾಂ
ನಮ್ಮದು ಮೊದಲು ಟ್ರ್ಯಾಕ್ಟರ್ ಐತ್ರಿ, ಆ ಟ್ರ್ಯಾಕ್ಟರ್ಕ ರೆಂಟ್ ಇತ್ತು.
ಹಾಂ
ರೆಂಟ್ಗಿನ ಸಾಲ ಕೊಡಿ ರೇಜರ್ ಮಾಡಿಸ್ರಿ.
ಹ್ಞೂ ಹ್ಞೂ
ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಅದನ್ನು ರೆಡಿ ಮಾಡೇನಿ ಸರ್.
ರೆಡಿ ಮಾಡಿರಿ?
ರೆಡಿ ಮಾಡೇನಿ ಬಿತ್ತು ಸಂಬಂಧ ರೀ.
ಅಂದ್ರೆ ಇವ್ರು ಮಾಡೋ ಸಂಬಂಧ. ಹಾಂ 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 ಹಾಂ
ಮೊದಲು ಏನ್ ಮಾಡಿ ಬೆಡ್ ಮಾಡಾಕ ತ್ರಾಸ ಆಗತ್ತೈತ್ರಿ. ಬೆಡ್ ಮಾಡಾಕ ಎರಡು ತಗಡು ಮಾಡಿ ಬೆಡ್ ಮಾಡ್ಕೊಂಡು ಹಚ್ತೀನಿ ರೀ ಸರ್.
ಅದನ್ನ ಆವಿಷ್ಕಾರ ಮಾಡ್ಕೊಂಡ್ರಿ?
ಅದನ್ನು ಮಾಡ್ಕೊಂಡ್ರಿ.
ಹಾಂ ಹಾಂ
ಅದನ್ನು ಮಾಡ್ಕೊಂಡ ನಂತರ ಕೈಲಿ ಮನುಷ್ಯರ್ಲ ಹಚ್ಚಾನ ಕುನಿ ಕಡೆ ಹಚ್ಚೋದು ಮಾಡೋದನ್ನ ಲೇಬರ್ ತ್ರಾಸ ಆಗಕೈತ.
ಹಾಂ ಹಾಂ
ಲೇಬರ್ ತ್ರಾಸ ಆಗೋಣ ಅದು ಇದ ಭಾಳ ವಿದ್ಯಾರ್ಥಿ ಇದಾಗನ ಮತ್ತ ಅದನ್ನ ಏನ್ ಮಾಡಿ ಟ್ರ್ಯಾಕ್ಟರ್ ಮ್ಯಾಲ ಇಬ್ಬರ ಮ್ಯಾಲ ಕೆಲಸ ಮಾಡ್ಬೇಕಂತೇಳಿ ಅಂದ ಅದನ್ನ ಬೀಜ ಹಾಕೋದೊಂದು ಕೊಳವಿ ಮಾಡಿ ಅದಕ್ಕ ಹಿಂದಿನ ಕಾಲದಾಗ ಅಕ್ಕಡಿ ಕಾಳು ಹಾಕ್ತಿದ್ರಲ್ಲ, ಆ ಹ್ಮ್ ಅದ ಸಡ್ಡಿರಿ ಅದ ಹಿಂದ ಬುಕ್ಕುಲ್ ಕೋಲ್ ಕಟ್ಟಿ ಹಾಕ್ತಿದ್ರಲ್ಲ, ಆ ಟೈಪ್ ಮಾಡಿ ಒಂದು ಕೋಲ ಏನು ಮಾಡ್ಕೊಂಡು ಅದ್ರೊಳಗೆ ರೆಂಟಿ ಮೇಲೆ ಕುಂಡ ಕುರ್ಚಿ ಮಾಡಿ ಟ್ರೇ ಇಟ್ಟು ಅದರ ಬೀಜ ಇಟ್ಕೊಂಡು ಇಬ್ಬರನ್ನ ಅದ್ರೊಳಗೆ ಬೀಜ ಹಾಕಾಕ್ ಮಾಡಿ ಟ್ರ್ಯಾಕ್ಟರ್ ಒಬ್ರು ಹಿಡಿಬೇಕು, ಇಬ್ರು ಬೀಜ ಹಾಕುದ, ಮೂರ್ ಮಂದಿ ಮ್ಯಾಲ ಅರಿಶಿನ ಬಿತ್ತಾಕ ಬರುವಂಗ್ ಮಾಡೇನ್ರಿ ಸರ.
ಹ್ಞೂ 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 ಹಾಕ್ತಿದ್ರಲ್ರಿ, ಮೂರು ಇರ್ತದ್ವು ಅವ. ಹಾಂ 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 ಹ್ಞೂ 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 ಈಗ ರೆಡಿ ಐತಿ ನಿಮ್ಮಲ್ಲಿ?
ರೆಡಿ ಐತ್ರಿ ಸರ.
ಹಾಂ, ಯಾವಾಗ ಬೇಕಾದ್ರೆ ನೀವು ಬಿತ್ತೀರ ಅದನ್ನ, ಬೇರೆಯವ್ರಿಗೂ ಕೊಡ್ತೀರಿ?
ಬಿತ್ತವ್ರಿ ಸರ್. ಬೇರೆ ಬಿತ್ತಾರೆ.
ಬೇರೆದವ್ರು ರೈತರು ಒಯ್ತಿರ್ತಾರ. ಹಾಂ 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 ಈ ಅರಿಶಿಣದ ಎಟ್ಟೆಟ್ಟು ಏನೇನು ಹಾಕತ್ ಸರ್ ಇದು?
ಹಾಂ ಹೋಯ್ತಾರೆ ಸರ್. ಇದು ಎಕರೆಗೆ ಸರ ಮಂದಿ ರಾಸಾಯನಿಕದಾಗ ಬೆಳೆದ್ರೆ ನಲವತ್ತು ಕ್ವಿಂಟಲ್ ತನಕ ಬೆಳಿತಾರಂತ ಹೇಳ್ತಾರೆ.
ಹ್ಞೂ ಹ್ಞೂ
ಆದ್ರೆ ನನಗೇನು ಗೊತ್ತಿಲ್ಲ. ಆದ್ರೆ ನಾ ಸಾವಯವದಾಗ ಬೆಳ್ಯಾಕತ್ತಾಗ ಅಂದ್ರೆ ನನ್ನ ಮೂವತ್ತೈದು ಕ್ವಿಂಟಲ್ ತನಕ ಅರಿಶಿನ ಬೆಳಿತೀನಿ ಸರ್.
ಹೌದಲ್ರಿ?
ಹ್ಞೂ ರೀ.
ಹಾಂ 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 ಹಾಂ
ಬೀಜ ಉಳಿತೈತ್ರಿ ನನಗ. ಬೀಜ ಉಳಿದ ಅರಿಶಿನ ಮೂವತ್ತೈದು ಕ್ವಿಂಟಲ್ ತನಕ ಅರಿಶಿನ ಕೊಡ್ತೇನೆ ರೀ.
ಹಾಂ ಹಾಂ ಅದೇ ಹಂಗೆ ಅದೇ ಹಂಗೆ ಐತ್ರಿ?
ಹ್ಮ್ ಇದು ಸರ ಈಗ ಮೊದಲು ಎಲ್ಲಾರು ಸಾಂಗ್ಲಿ ಕಳಿಸ್ತಿದ್ವು ರೀ.
ಹೌದ್ರಿ.
ಸಾಂಗ್ಲಿ ಮಾರ್ಕೆಟ್ ಇದನ್ನ ಮಾಡ್ತೈತ್ರಿ.
ಹ್ಞೂ
ಈಗ ನಾ ಸಾವಯವ ಮಾಡೋದ್ರಿಂದ ನಂದು ಸಂಘ ತಿರೋದ್ರಿಂದ ಈಗ ನನಗೆ ಮಾರ್ಕೆಟ್ ನನ್ನ ಮನೆಗೆ ಐತ್ರಿ ಸರ್.
ಹ್ಞೂ
ಇದು
ಓ, ಇದ್ರಿಗೂ ಮಾರ್ಕೆಟ್ನಾಗ ಹೋಗಂಗಿಲ್ಲ?
ಎಲ್ಲಿ ಸರ್ ಹೋಗಂಗಿಲ್ಲ.
ಹಾಂ ಹಾ
ಇದನ್ನು ಏನ್ ಮಾಡ್ತೇವೆ ಕೇರಳಕ್ಕೆ ಹೋಗ್ತೈತ್ರಿ ಸರ್. ನಮ್ಮ ಕೇರಳಕ್ಕೆ ಹೋಗ್ತೈತ್ರಿ.
ಓ ಅರಿಶಿನ ಕೇರಳಕ್ಕೆ ಹೋಗತ್ತೆ. ಹಾ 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 ಹಾ
ಅವ್ರು ಬಂದು ನಾವು ರಾಶಿ ಮಾಡಿದ ನಂತರ ಬಂದು ನೋಡಿ ಟೆಸ್ಟ್ ಓದು ಶಾಂಪಲ್ ತೆಗಿತಾರೆ ಸರ.
ಹ್ಮ್ ಹ್ಮ್
ಅವರ ರಾಸಾಯನಿಕ ಐತೋ ಇಲ್ಲೋ ಅಂತೇಳಿ.
ಹಾ
ಆ ರಾಸಾಯನಿಕ ಇಲ್ಲ ಅಂದ್ರೆ ಅವ್ರು ಇದನ್ನ ಮಾಡ್ತಾರೋ.
ಅದು ಫೈನಲ್ ಅದು ಇದು ಮಾಡ್ತಿರ್ತಾರಲ್ಲ, ಕುದಿಸಿ ಇದು ಅವರ ಮಾಡ್ತಾರಲ್ಲ, ನೀವೆಲ್ಲ ರೆಡಿ ಮಾಡ್ತಿರ್ತಾರ.
ಇಲ್ಲ ಸರ್, ನಾವ ಮಾಡ್ತೇವ್ರಿ. ಹಾ, ಕುದಿಸಿ ಒಣಗಿಸಿ ಎಲ್ಲ ಮಾಡ್ತೇವ್ರಿ.
ಹಾ
ಅವ್ರಿಗೆ ಬೇಕಂದ್ರೆ ಸರ್ ಗ್ರೈಂಡಿಂಗ್ ಮಾಡಿ ಪಾಲಿಶ್ ಮಾಡಿ ಕೊಡ್ತೇವ್ರಿ.
ಅವ್ರ ಹೆಂಗ್ ಅವ್ರ ಹೆಂಗ್ ಅಂತಾರ ಹಂಗ.
ಅವ್ರು ಹೆಂಗ್ ಹೇಳ್ತಾರ ಹಂಗ. ಬಿಗರ್ ಪಾಲಿಶ್ ಬೇಕಂದ್ರೆ ಬಿಗರ್ ಪಾಲಿಶ್ ಕೊಡ್ತೇವ್ರಿ, ಮತ್ತ ಪಾಲಿಶ್ ಬೇಕಂದ್ರೆ ಪಾಲಿಶ್ ಕೊಡ್ತೇವ್ರಿ.
ಹಾ ಹಂಗಂದ್ರೆ ಏನ್ರಿ?
ಪಾಲಿಶ್ ಅಂದ್ರೆ ಅದನ್ನ ಮ್ಯಾಗಿಂದೆಲ್ಲ ಕೆತ್ತಿ ತೆಗೆದು ಸ್ವಚ್ಛ ಆಗ್ಬೇಕ್ರಿ.
ಹಾ ಒಂದು.
ಹ್ಞೂ ಮತ್ತ ಬಿಗರ್ ಪಾಲಿಶ್ ಬೇಕಂದ್ರೆ ಕುದಿಸಿ ಒಣಗಿಸಿ ಏನ್ ಹಂಗ ತೆಗೆದಿರ್ತವ್ರ ಅದ್ ಹಂಗ ಕೊಡೋದು.
ಹಾ ಹಾ ಓ
ಅದಕ್ಕೆ ಅದಕ್ಕೆ ರೇಟ್ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಐತಿ ಸರ.
ಹಾ ಹಾ
ಬಿಗರ್ ಪಾಲಿಶ್ ಅಂದ್ರ ಕೆತ್ತಲಾರ್ದ್ರಿ, ಮತ್ತ ಪಾಲಿಶ್ ಅಂದ್ರ ಕೆತ್ತಬೇಕ್ರಿ.
ಹಾ ಹಾ ಹಾ
ಅದು ಕೆತ್ತದ್ರಿಂದ ಸರ ಒಂದ್ ಕ್ವಿಂಟಲ್ಕ ಐದು ಕಿಲೋ ಹೋಗ್ತೈತಿ ಸರ್.
ಓಹೋ ಹೋ ಹೋ ಹೋ
ಹ್ಞೂ ಅದ ದೋಸೆ ಐದು ಕಿಲೋ ಹೋಗ್ತೈತ್ರಿ.
ಹ್ಮ್
ಅದಕ್ಕ ಒಂದ್ ಎರಡ್ ಮೂರ್ ಸಾವಿರ ರೂಪಾಯಿ ರೇಟ್ ಹೆಚ್ಚ್ರಿ ಸರ.
ಹಾ
ಈಗ ಪಾಲಿಶ್ ಇಲ್ಲದಕ್ಕೆ ಕೊಟ್ಟು ಅಂದ್ರೆ ಒಂದ್ ಎರಡ್ ಮೂರ್ ಸಾವಿರ ರೂಪಾಯಿ ಕಮ್ಮಿ ರೀ.
ಹಾ ಹಾ ಇಷ್ಟ ಇಷ್ಟ.
ಅದು ಇಷ್ಟೇ ಇರ್ತೈತ್ರಿ. ಅದ ಅವ್ರಿಗೆ ಹೆಂಗ್ ಬೇಕ್ತಾರಲ್ಲ ಹಂಗ್ರಿ.
ಅವ್ರು ಹೆಂಗ್ ಬೇಕಾ ಅವ್ರು ಹೆಂಗ್ ಕೇಳ್ತಾರ. ಹಾ ಹಾ ಅಡ್ಡಿಲ್ಲ ಅಡ್ಡಿಲ್ಲ.
ಅಂದ್ರ ಅದು ಸಾಂಗ್ಲಿ ಮಾರ್ಕೆಟ್ ಏನ್ ಮಾರ್ಕೆಟ್ ಇರ್ತೈತ್ರಿ, ಆ ಮಾರ್ಕೆಟ್ ಅಂದ್ರ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ನಮಗೆ ಹೆಚ್ಚು ಸಿಗ್ತೈತಿ ಸಿಗ್ತೈತಿ ಸರ್.
ಹಾ ಸಿಗ್ತೈತಿ. ಓ ಅಂದ್ರೆ ನೀವು ಅರಿಶಿನಕ್ಕೂ ಮಾರ್ಕೆಟಿಗೆ ಅಳಿದಾಡ್ಬೇಕಾಗಿಲ್ಲ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅನ್ನಂಗಿಲ್ಲ.
ಇಲ್ಲ ಇಲ್ರಿ,
ಆಮೇಲೆ ನೀವು ಪಪ್ಪಾಯಿಗೂ ಮಾರ್ಕೆಟಿಗೆ ಹೋಗ್ಬೇಕು ಅಂತಿಲ್ಲ, ಇಲ್ಲೇ ನಿಮ್ ಕಡೆನೇ ಬರ್ತೈತಿ ಎಲ್ಲ ರೀ.
ಇಲ್ಲ ಸರ್. ಹಾ, ನಮ್ಮ ಕಡೆ ಬರ್ತಾರೆ.
ಈ ಸಾವಯವ ಮಾಡೋದ್ರಿಂದ ಸ್ವಲ್ಪ ಸ್ಪೆಷಾಲಿಟಿ.
ಹಾ, ಸ್ಪೆಷಾಲಿಸ್ಟ್ ಐತ್ರಿ.
ಜನರಲ್ ಮಾಡೋದು ಬೇರೆ, ಸಾವಯವ ಮಾಡೋದು ಬೇರೆ, ಹೌದಲ್ರಿ?
ಹ್ಞೂ ರೀ, ಹ್ಞೂ ರೀ.
ಭಾಳ ಸಂತೋಷ. ಮತ್ತೆ ಇದಕ್ಕೆ ಎಟ್ಟು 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 ಎಕರೆಗೆ ಎಟ್ಟು ಆಕೈತಿ?
ಒಂದು ಎಕರೆಗೆ ಸರ ಹನ್ನೆರಡು ಕ್ವಿಂಟಲ್ ಬೀಜ ಬೇಕ್ರಿ ಸರ.
ಹಾ ಹಾ
ಏನ್ರಿ ದೊಡ್ಡ ಇದ್ದು ಅಂದ್ರೆ ಒಂದ್ ಎರಡು ಕ್ವಿಂಟಲ್ ಹೆಚ್ಚು ಹತ್ತೈತ್ರಿ ಮಟ್ಟಿ ಇದ್ದು ಅಂದ್ರ.
ಹಾ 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 ಹಾ
ಮೀಡಿಯಂ ಸೈಜ್ ಇತ್ತಂದ್ರ ಒಂದು ಎಕರೆಗೆ ಹನ್ನೆರಡು ಕ್ವಿಂಟಲ್ ಬರ್ಬೇಕ್ರಿ ಬೀಜ.
ಹನ್ನೆರಡು ಕ್ವಿಂಟಲ್ ಅರಿಶಿನ ಬೇಕು.
ಅರಿಶಿನ ಬೀಜ ಬೇಕ್ರಿ, ಬೀಜ ಬೇಕ್ರಿ.
ಹಾ ಹಾ
ಆ ನಂತರ ಇದು ನಾವು ತೆಗೆದ ನಂತರ ಸರ್ ನಮಗೆ ಹನ್ನೆರಡು ಕ್ವಿಂಟಲ್ಕಿಂತ ಹೆಚ್ಚು ನಮಗೆ ಬೀಜ ಉಳಿತಾವ್ರಿ. ಇವ ನಮಗೆ ಬೀಜ ನಮಗೆ ಉಳಿತಾವ್ರಿ.
ಉಳಿತಾವು. ಹಾ
ಮತ್ತ ಅದ ನಾವು ಮೊದಲೇನು ಹಚ್ಚಿರ್ತವ್ರಲ್ಲ, ಅದ ಗಡ್ಡೆ ಇರ್ತೈತ್ರಿ, ಅದಕ್ಕೆ ಕರಿಗಡ್ಡೆ ಅಂತವ್ರಿ, ಅದು ಇರ್ತೈತ್ರಿ.
ಹಾ ಹಾ
ಅದು ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ ಸಿಗ್ತೈತ್ರಿ ಸರ್.
ಹಾ ಹಾ
ಅದನ್ನ ಅವರು ಇದ್ರವ್ರು ಒಯ್ಯಂಗಿಲ್ರಿ, ನಾವು ಹೊರಗೆ ಮಾರ್ಕೆಟ್ನಾಗ ಮಾರ್ತೇವ್ರಿ.
ಹಾ
ಅದು ಒಂದು ಕ್ವಿಂಟಲ್ಗೆ ಇಪ್ಪತ್ತು ಸಾವಿರ ರೂಪಾಯಿ ತನಕ ಅದು ಮಾರ್ತೈತ್ರಿ ಬೀಜದ ಗಡ್ಡೆ.
ಒಟ್ಟ ಎಕರೆಗೆ ಎಷ್ಟು ಬಂದಂಗೆ ಆಕೈತ್ರಿ ಅದು?
ಖರ್ಚು ರೀ ಸರ್.
ಅಲ್ಲ ಖರ್ಚಲ್ಲ, ಲಾಭ.
ಲಾಭ ರೀ ಸರ್. ಇದು ಎಕರೆಗೆ ಮೂವತ್ತೈದು ಕ್ವಿಂಟಲ್ ನಮಗೆ ಅರಿಶಿನ ಮಾಡ್ತೈತ್ರಿ.
ಅದು ಹೆಂಗ್ ಹೆಂಗ್ ಕ್ವಿಂಟಲ್ ಇರೋದ್ರಿ?
ಈಗ ಸಾಂಗ್ಲಿ ಮಾರ್ಕೆಟ್ನಾಗ ಹತ್ತು ಸಾವಿರ ರೂಪಾಯಿ ಇತ್ತಂದ್ರೆ ನಮಗೆ ಹದಿಮೂರು ಹದಿನಾಲ್ಕು ಸಾವಿರ ರೂಪಾಯಿ ಕೊಡ್ತಾರೆ ಸರ್.
ಓ ಸಾಂಗ್ಲಿ ಮಾರ್ಕೆಟ್ಗಿಂತ ಹೆಚ್ಚಿರುತ್ತೆ ನಿಮ್ಗೆ.
ಹೆಚ್ಚಿರ್ತೈತಿ ಸರ್.
ಹಾ ಹಾ because of ಸಾವಯವ.
price ಪ್ರೈಸ್ ರೀ ಇದು ನಮ್ಗೆ ಸಾವಯವ ಬೆಳೆದಕ್ಕೆ ನಮ್ಗೆ ಪ್ರೈಸ್ ಕೊಡ್ತಾರೆ ಸರ್.
ಹಾ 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 ಅದು ಹೆಚ್ಚುವರಿ ಅದು.
ಹಾ, ಹೆಚ್ಚುವರಿ ರೀ ಪ್ರೈಸ್.
ಹಾ ಹಾ ಹದಿಮೂರು ಸಾವಿರ ಒಂದು ಟನ್ನಿಗೆ ಕ್ವಿಂಟಲ್ಗೆ ಇದು.
ಹಾಂ ರೀ, ಹದಿಮೂರು ಸಾವಿರ. ಹಾಂ, ಒಂದು ಕ್ವಿಂಟಲ್ಗೆ ಸರ. ಕ್ವಿಂಟಲ್ ಬೆಳೆ
ಹಾ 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 ಇಂಥವು ಎಷ್ಟಾಗಿರ್ತೈತಿ ಎಕರೆಗೆ ಎಷ್ಟಾಗಿರ್ತೈತಿ?
ಎಕರೆಗೆ ಮೂವತ್ತೈದು ಕ್ವಿಂಟಲ್ ರೀ.
ಮೂವತ್ತೈದು ಕ್ವಿಂಟಲ್.
ಹ್ಞೂ,
ಹಾ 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 ಆ ಎಷ್ಟು ಹದಿಮೂರು ಸಾವಿರ ಇಂಟು ಮೂವತ್ತೈದು.
ಮೂವತ್ತೈದು ರೀ.
ಹಾ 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 ರೇಟ್ ಆತಕ್ಕಿಲ್ರಿ?
ಹ್ಞೂ
ಮಾರ್ಕೆಟ್ದಾಗ ಅಂದ್ರೆ ಹೆಂಗಿರ್ತೈತ್ರಿ, ಮಾರ್ಕೆಟ್ದಾಗ ಒಂದ್ಸಲ ಹತ್ತು ಸಾವಿರ ಇರ್ಬೋದು, ಹದಿನೈದು ಸಾವಿರ ಇರ್ಬೋದು, ಇಪ್ಪತ್ತು ಸಾವಿರ ಇರ್ಬೋದು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಅಲ್ಲಿ ಇಪ್ಪತ್ತು ಸಾವಿರ ಇತ್ತಾರೆ ನಮ್ಗೆ ಇಪ್ಪತ್ಮೂರು ಸಾವಿರ, ಹತ್ತು ಸಾವಿರ ಇತ್ತಂದ್ರೆ ಹದಿಮೂರು ಸಾವಿರ, ಹದಿನೈದು ಸಾವಿರ ಇತ್ತಂದ್ರೆ ಹದಿನೇಳು ಹದಿನೆಂಟು ಸಾವಿರ, ಇದ್ರ ಮೇಲೆ ಹೋಗುತ್ತೆ ಅದು.
ಹಾ, ಮಾರ್ಕೆಟ್ನಿಂದ ಒಟ್ಟು ನಿಮ್ಗೆ ಹೆಚ್ಚಿರ್ತೈತಿ, ಹೌದಿಲ್ರಿ?
ಹಾ ಹಾ ಪ್ರೈಸ್ ಇರ್ತೈತ್ರಿ.
ಸಾವಯವದವ್ರಿಗೆ ಹೆಚ್ಚಿರ್ತೈತಿ. ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ.
ಹಾಂ,
ಲಕ್ಷ್ಮೀಕಾಂತ್ ಅವ್ರು ಇದು ಎಕರೆ ಕೊಟ್ಟ ಎಷ್ಟು ಲಾಭ ಆದಂಗ ಅದ, ರೊಕ್ಕ ಎಟ್ ಬಂದಂಗ ಆಕತ್ರಿ?
ಇದು ಸರ ಎಕರೆಕ ಒಂದು ಐವತ್ತು ಸಾವಿರ ರೂಪಾಯಿ ಬೀಜದ ಖರ್ಚು ಹೋಗ್ತೈತ್ರಿ.
ಹಾ,
ನಾಲ್ಕು ನಾಲ್ಕೂವರೆ ಲಕ್ಷ ರೂಪಾಯಿ ರೊಕ್ಕ ಆಕೈತಿ ಸರ್.
ಓ ಚಲೋ ಅಲ್ಲ, ಕಬ್ಬಿನಕಿಂತ ಹೆಚ್ಚಾತಲ್ರಿ.
ಹಾ, ಕಬ್ಬಿನಕಿಂತ ಹೆಚ್ಚಾಗತ್ತೆ ಸರ್.
ಹಾ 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 ಹೆಸರು ಆತು, ಮಾರ್ಕೆಟಿಂಗ್ ಹೋಗ್ಬೇಕನ್ನಂಗಿಲ್ಲ.
ಇಲ್ಲ ಸರ,
ಕಬ್ಬಿನವ್ರು ಫ್ಯಾಕ್ಟರಿ ಯಾವಾಗ ಬಿಲ್ ಕೊಡ್ತಾರೋ ಕಾಕೋತ್ ಕುಂಡ್ರಂಗಿಲ್ಲ. ಹಾ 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 ಒಟ್ಟಾರೆ ಅರಿಶಿನ ಬೆಳೆಯಿಂದನೂ ರೈತರಿಗೆ ಲಾಭ ಐತಿ ಅಂತ ಹೇಳ್ತೀರಿ ನೀವು.
ಇಲ್ಲ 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 ಸರ. ಹ್ಮ್ ಲಾಭ ಐತಿ ಸರ್. ಇದ್ರಾಗೂ ಸರ್ ತೂಕದ ಮೋಸ ಇಲ್ಲ, ಮೋಸ ಇಲ್ಲ ಸರ.
ಹಾ, ಇದ್ರಾಗೂ ಮೋಸ ಇಲ್ಲ.
ನಾವ ಬ್ಯಾಗ್ ತಗೊಂಡು ಅವ್ರು ಬ್ಯಾಗ್ ಕೊಡ್ತಾರ ಸರ.
ಹ್ಮ್
ಬ್ಯಾಗ್ನ್ಯಾಗ ಐವತ್ತು ಕಿಲೋ ಐದ್ನೂರು ಗ್ರಾಮ ನಾವ ಹಾಕಿ ಪ್ಯಾಕ್ ಮಾಡೋದು.
ಹ್ಮ್ ಹಾ, ನೀವು ಹಾಕೋದು ಅದನ್ನ? ಓ
ನಮ್ಮಲ್ಲೇ ತೂಕ, ನಮ್ಮಲ್ಲೇ ಇದ,
ಓ ನೀವ ಫೈನಲ್ ಅಂತ್ರಿ?
ನಾವ ಫೈನಲ್.
ಓಹೋ, ಅಡ್ಡಿ ಇಲ್ಲ.
ತೂಕ ಮೋಸ ಇಲ್ಲ ಸರ್. ಇಲ್ಲ
ಹಾ, ಅಡ್ಡಿ ಇಲ್ಲ ಅಡ್ಡಿ. ಮತ್ತೇನು ಮಾಡ್ಯಾರಿ?
ಬೋರ್ ಸರ.
ಹಾಂ
ಮತ್ತ ಕಬ್ಬು ಐತ್ರಿ ಸರ, ಮೆಕ್ಕೆಜೋಳ ಐತಿ, ಗೊಂಜಾಳ ಹಾಕ್ತೇವ್ರಿ.
ಹಾಂ ಹಾಂ ಕರೆಕ್ಟ್. ಹ್ಞೂ
ಗೊಂಜಾಳ ಐತ್ರಿ ಅದು. ಈ ಸಲ ಅದು ಪ್ರೈಸ್ ಚಲೋ ಸಿಕ್ಕೈತ್ರಿ ಸರ.
ಹೌದ್ರಿ. ಎಷ್ಟು ಎಷ್ಟು ಬೆಳೆದ್ರಿ ಗೊಂಜಾಳ?
ಹೌದು, ಎಕರೆಕ ಒಂದು ಸಾವಯವದಾಗ ಒಂದು ಇಪ್ಪತ್ತು ಕ್ವಿಂಟಲ್ ಮಾಡ್ಯಾವ್ರಿ ಸರ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಇಪ್ಪತ್ತೇಳ್ನೂರು ರೂಪಾಯಿ ಕ್ವಿಂಟಲ್ದಂಗ ಗೊಂಜಾಳ ಕೊಟ್ಟವ್ರಿ ಸರ.
ಅದು ಎಷ್ಟು ಸಾವಿರ ಆತ್ರಿ ಗೊಂಜಾಳ?
ಹ್ಮ್
ಸಾವಯವದ ಗೊಂಜಾಳ ಸಾವಯವ ಬೆಳೆದ್ರಿ?
ನೋಡ್ರಿ ಸರ,
ಹಾಂ, ಚಲೋ ಅಂದ್ರೆ ತಿನ್ನಾಕ ಉಣ್ಣಾಕ ಚಲೋ ಇದ್ದಂಗೆ ಆತ್ರಲ್ಲ.
ತಿನ್ನಾಕ ಚಲೋ ಐತ್ರಿ ಸರ. ತಿನ್ನಾಕ ಇಟ್ಕೊಂಡವ್ರಿ ನಾವು.
ಹಾಂ ಹಾಂ ಹಾಂ
ಇಟ್ಕೊಂಡೊಂದು ಹತ್ತರಿಂದ ಹದಿನೈದು ಕ್ವಿಂಟಲ್ ಕೊಟ್ಟೇನ್ರಿ ಈಗ.
ಅಡ್ಡಿಲ್ಲ.
ಅದು ತೂಕ ನಮ್ಮಲ್ಲೇನ ರೀ, ನಮಗೂ ಏನು ಮೋಸ ಮೋಸ ಇಲ್ಲ.
ಹಾಂ, ಅಲ್ಲೂ ಮೋಸ ಇಲ್ಲ. ಹಾಂ ಹಾಂ
ಬ್ಯಾಗ್ ಅವರು ಬ್ಯಾಗ ನಾವು ಕಾಳು ತುಂಬ ಪ್ಯಾಕ್ ಮಾಡೋದು, ನಾವ ತೂಕ ನಮ್ಮಲ್ಲೇನಾರ ಕಾಟ ಮಾಡಿ ಕೊಟ್ಟವ್ರಿ.
ಹ್ಞೂ ಹ್ಞೂ ಅಡ್ಡಿಲ್ಲ ಅಡ್ಡಿಲ್ಲ.
<laughs> ಏ ಅವನ್ ತಗೊಂಡಾರ ಕ್ಯಾಮ್ರಾ ತಗೊಂಡಾರ.
ಏ ತೊಗೊಂಡ್ರಿ, ನಾನ್ ನಾನು ತಗೊಂಡ್ರೆ ಹೆಂಗ್ರಿ ಬಾಳೆ?
ಹ್ಮ್
ಹೌದು, ಎಲ್ಲೈತ್ರಣ್ಣ ಅದು ನಿಮ್ಮ ಕಬ್ಬು?
ಓ
ಅದು ಬೆಳೆದ ಕಬ್ಬು ಐತ್ರೋ ಹೋಗೈತ್ರೋ?
ಕಬ್ಬ ಇಲ್ಲೊಂದು ಏಳು ಎಕರೆ ಐತಿ ಬರ್ರಿ.
ಹಾಂ ಹಾಂ
ಇನ್ನು ಐತ್ರಿ, ಉಳ್ಕಾದೆಲ್ಲ ಹೋಗೈತ್ರಿ.
ಅಂದ್ರೆ ನಿಮ್ಮ ಏನ್ ಬೆಳೆ ಅಂದ್ರೆ ನಿಮ್ದು ಇದು ಅಲ್ಲ, ಪಪ್ಪಾಳಿ ಒಟ್ಟ ವರ್ಷ ಇರೋದನಾರ.
ಹೋ ಹಚ್ತೇನ್ರಿ ಅದನ್ನ ಒಟ್ಟು ನೋಡ್ರಿ.
ಮುಂದೆ ಇದಕ್ಕೇನು ಡ್ರಿಪ್ ಮಾಡಿರ್ತೀರೋ?
ಹಾ, ಡ್ರಿಪ್ ಐತ್ರಿ ಸರ,
ಹಾಂ ಹಾಂ
ಡ್ರಿಪ್ ರೀ ಸರ್ ಅದ.
ಖರ್ಚು ಕಮ್ಮಿ ಸರ್ ಆಯ್ತಾ.
ಹಾ ಹಾ ಪಪ್ಪಾಳದ್ರಿ.
ಹ್ಞೂ ರೀ, ಕುರಿಕ್ ತರಪ್ತೇನ್ರಿ.
ಮತ್ತ ಇದಕ್ಕೆ ಜಮೀನ್ ಎಂತದ್ ಇರ್ಬೇಕ್ರಿ ಅದಕ್ಕೆ?
ಇದು ಜಮೀನು ಸರ್ ಜೋಳಕ್ಕೆ ಬರಂಗಿಲ್ಲ ಸರ್ ಇದ.
ಹಾ ಹಾ
ಒಟ್ಟು ಅರ್ಧ ನೆಲ ಇರ್ಬೇಕ್ರಿ.
ಹಾ
ಅರ್ಧ ನೆಲ ಇತ್ತಂದ್ರೆ ಸರ್ ಬರ್ತೈತ್ರಿ ಇದ.
ಕರೆಕ್ಟ್
ಹ್ಮ್ ಪ್ರಕೃತಿ ಒಂದ್ ಚಲೋ ಬೇಕು ನೋಡ್ರಿ ಸರ್ ಇದಕ್ಕ.
ಅಲ್ರಿ?
ಹ್ಞೂ ರೀ, ಕ್ಲೈಮೇಟ್ ಸರಿ ಇತ್ತಂದ್ರ ಇದರಂತ ಬೆಳೆನೂ ಯಾವುದೂ ಇಲ್ಲ.
ಹ್ಮ್ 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 ಹ್ಮ್
ಕ್ಲೈಮೇಟ್ ಒಂದು ಬೇಕು ನೋಡ್ರಿ ಇದಕ್ಕ. ಈಗ ಇದು ತಿಂಡಿ ದಿವ್ಸಕ್ಕೆ ಬಂದ್ ಸ್ವಲ್ಪ ಇದು ಮಂಜ ಇದ ಬೀಳ್ತೈತ್ರಿ.
ಮಂಜು ಬರ್ತೈತೇನ್ರಿ ಅದು?
ಹ್ಞೂ ರೀ, ಅದಕ್ಕಾಗಿ ಸ್ವಲ್ಪ
ಹಾ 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 ಇದೇನ್ರಿ ಇದೇ ಇದೇನು ಹಿಂಗ ಐತಲ್ರಿ?
ಇದು ಸರ ಇದೊಂದು ಡೆಮೋ ಪ್ಲಾಟ್ ರೀ ಅರಿಶಿನ ಸರ್ ಇದ.
ಹಾ ಹಾ
ಈಗ ಇದು ಉದ್ದಂದು ಏನೈತ್ರಿ, ಇದು ಸೇಲಂ ತಳಿ ರೀ.
ಸೇಲಂ ತಳೇನ್ರಿ?
ಹ್ಞೂ ರೀ ಸರ, ಇದ ಮೊದಲು ಹಚ್ಚಿನ್ರಿ, ಇದು ಮಿಕ್ಸಿಂಗ್ ಆಗೈತ್ರಿ ಸರ.
ಹಾ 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 ಹ್ಮ್
ಇದು ಒಣಗಿದ ಅರಿಶಿನ ಏನೈತ್ರಿ, ಇದ ಅಲೋಪಿಯಾ ಅಂತೇಳಿ ಅಂದ ಒಂದು ಹೊಸ ವೆರೈಟಿ ಐತ್ರಿ ಸರ್.
ಅಲೋಪಿಯಾ ಅಲೋಪಿಯಾ.
ಅಲೋಪಿಯಾ ರೀ ಇದ ಹೊಸ ವೆರೈಟಿ ಐತ್ರಿ ಇದ.
ಹಾ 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 ಹಾ
ಇದಕ್ಕ ಡೆಮೋ ಕೊಟ್ಟಾರ ಸರ, ಡೆಮೋ ಕೊಟ್ಟಾರ ಇದನ್ನ ಬೆಳೀರಿ ನೋಡೋಣ ಅಂತೇಳಿ ಅಂದ ನಮ್ಮ ತುಕ್ಕಾನಟ್ಟಿ ಕಿವಿಕಿದೆ ಅಂದ್ರ ಡೆಮೋ ಕೊಟ್ಟಾರ ಇದನ್ನ.
ಡೆಮೋ ಕೊಟ್ಟಾರ ನಿಮ್ಗೆ ಹೇಳಿರಿ ಅಂತ ಹೇಳಿ. ಹಾಂ ಹಾಂ ತುಕ್ಕಾನಟ್ಟಿ ಅವ್ರು ಕೆ ವಿ ಕೆ ಅವ್ರು ಕೊಟ್ಟಾರನ್ರಿ?
ಹ್ಞೂ ರೀ, ಕೊಟ್ಟಾರ್ರಿ.
ಹಾಂ ಹಾಂ ಹಾಂ
ಅದಕ್ಕೆ ಇದ್ರದ ಡೇಟ್ ಮುಗ್ದೈತ್ರಿ ಸರ.
ಡೇಟ್ ಏನು ಬಂದೈತೇನ್ರಿ?
ಹಾ ಬಂದೈತಿ ಸರ್, ಕಟಾವು ಬಂದೈತ್ರಿ ಇದ, ಒಣಗೈತಿ ಸರ್ ಇದ.
ಹಾಂ, ಅದಕ್ಕಾಗಿ ಒಣಗಿರ್ತೈತಿ. ಹಾಂ ಹಾಂ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ.
ಹ್ಮ್ ಏಳು ತಿಂಗಳು ಆಗೈತ್ರಿ ಸರ್.
ಅಂದ್ರೆ ಏಳು ತಿಂಗಳು ಆಗಿರ್ತೈತೆ. ಹಾಂ ಹಾಂ ಅಡ್ಡಿ ಇಲ್ಲ.
ನಾವು ಡೆಮೋ ಕೊಟ್ಟ ತಾರೀಕು ಪ್ರಕಾರನೇ ಸರ್ ಇದ್ರದ.
ಆಮೇಲೆ ಅದ ಮುಂದೆ ಕಬ್ಬದು ಎಲ್ಲಿದಾವ್ರಿ?
ಅದ ಕಬ್ಬು ಇಲ್ಲಿ ಮುಂದೆ ಐತಿ ನೋಡ್ರಿ ಸರ್, ಇಲ್ಲಿ ಮುಂದೆ ಐತಿ ಬರ್ರಿ ಸರ್.
ಹೌದ್ರಿ? ನೀವು ಎಲ್ಲಕ್ಕೂ ಡ್ರಿಪ್ ಯೂಸ್ ಮಾಡ್ತೀರೇನು?
ಹಾ ಎಲ್ಲಕ್ಕೂ ಡ್ರಿಪ್ಪರ್ ಸರ.
ಹಾಂ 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 ಅಂದ್ರೆ ಆಳ ಕಮ್ಮಿ ಅಂದಂಗೆ ಆತ್ರಿ.
ಹ್ಮ್ ಯಾವ ಆಳಿಗೆ ಉಳಿತಾಯ ಸರ್, ಆಳಿನ ನಿಗ್ರಕ ಸರ್ ಇದೆಲ್ಲ ಡ್ರಿಪ್ ಮಾಡೇನಿ ಸರ್. ಇಲ್ಲಿ ಪಕ್ಕದಾಗ ನೀರು ಕಾವಲಿ ಐತ್ರಿ ಸರ, ಬಾಜುಕ್ ಐತ್ರಿ ಕರೆ.
ಬಾಜುಕ ಐತೇನ್ರಿ?
ಲೇಬರ್ ಪ್ರಾಬ್ಲಮ್ಕಾಗಿ ಸರ ಎಲ್ಲ ಡ್ರಿಪ್ ಮಾಡೀನ್ರಿ.
ಹಾಂ ಹಾಂ
ನನ್ನ ಹೊಲ್ದಾಗ ಎರಡು ಬೋರ್ ಅದಾವ್ರಿ ಸರ.
ಹಾಂ
ಬೋರ್ ಕುಣಿನೂ ಭಾಳ ದೂರ ಇಲ್ಲ ಸರ, ಒಟ್ಟ ನೂರ್ ದೀಡ್ನೂರು ಫುಟ್ ಕುಣಿ ಅದಾವ್ರಿ ಸರ.
ಹಾಂ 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 ಎಷ್ಟು ಇಂಚ್ ನೀರು?
ನಾಲ್ಕು ನಾಲ್ಕೂವರೆ ಇಂಚ್ ನೀರು ಅದಾವ್ರಿ ಸರ.
ಹೌದ್ರಿ?
ಹ್ಞೂ ರೀ ಹ್ಞೂ ರೀ, ನಾಲ್ಕು ನಾಲ್ಕೂವರೆ ಇಂಚ್ ನೀರು ಐತ್ರಿ ಐತ್ರಿ ಸರ.
ಚಲೋ ಐತ್ರಲ್ಲ, ನಿಮ್ಮ ನಸೀಬ ಐತ್ರಲ್ಲ.
ಒಟ್ಟ ಎಂಬತ್ತು ಫುಟ್ ಬಿಟ್ಟೇನ್ರಿ ಸರ.
ಹಾಂ, ಎಂಬತ್ತು ಫುಟ್ ಅಟ ನೀರು ರಗಡ್ ಆಕೈತ್ರಿ,
ಹ್ಞೂ ರೀ, ಇಪ್ಪತ್ತು ಅಟ್ರ ರಗಡ್ ಆಕೈತ್ರಿ. ಇಪ್ಪತ್ನಾಲ್ಕು ತಾಸು ಹೊಡೆದ್ರು ಏನು ಇದು ಮಾಡ ಬೆಳೆಯಂಗಿಲ್ಲ ಸರ.
ಬೆಳೆಯಂಗಿಲ್ಲ. ಓಹೋ, ಇದೇನ್ರಿ ಕಬ್ಬು?
ಹಾ ಇದೆ ರೀ ಸರ್ ಕಬ್ಬ.
ಹಾಂ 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 ಈಗ ಏನು ಇದು ಯಾವ ವೆರೈಟಿ ರೀ?
ಇದ eighty six zero thirty two ರೀ ಇದು.
ಹೌದನ್ರಿ?
ಹ್ಞೂ
ಕಬ್ಬ ಇದೇನ್ರಿ?
ಹಾ ಇದಾರ ಸರ.
ಹಾ ಹಾ ಇದು ಸಾವಯವದ್ದನ್ನರಲ್ಲ?
ಹಾ ಸಾವಯವ ಸರ.
ನೀವು ಇದು ಗೊಬ್ಬರ ಒಟ್ಟ ಹಾಕಿಲ್ಲ?
ಇಲ್ರಿ ಸರ, ರಾಸಾಯನಿಕ ಇಲ್ರಿ ಸರ.
ರಾಸಾಯನಿಕ ಗೊಬ್ಬರ, ಯೂರಿಯಾ ಗೊಬ್ಬರ ಅದು
ಏನು ಇರುವ ಗೊಬ್ಬರ ಕೇಳುವಂಗಿಲ್ಲ ಸರ, ಅದ್ರ ಸುದ್ದಿನ ಮಾತಾಡುವಂಗಿಲ್ಲ ನಮ್ಮ ಮುಂದೆ.
ಹೌದಲ್ರಿ?
ಹ್ಞೂ ಸರ, ರಾಸಾಯನಿಕ ಹೌದು ಸರ.
ನೀವೇನ್ ಬೆಳೆದ್ರೆ ಎಲ್ಲ ರಾಸಾಯನಿಕ ಇದ್ರ ರಾಸಾಯನಿಕ ಮುಕ್ತ ಮಾಡ್ಯಾರಿ. ಹಾ
ಮತ್ತ ನಾನು ಹೊಲಕ್ಕೆ ತರ್ಬೇಕಾದ್ರೆ ಸರ್ ಯಾವ ಕಂಪ್ನಿಯವ್ರ ಪಂಪ್ನಿಯವ್ರ ಕರ್ಕೊಳಂಗಿಲ್ರಿ ನಾ.
ಹೌದಲ್ರಿ?
ಒಂದ್ ರೂಪಾಯಿ ಹೊರಗಿಂದ ರೊಕ್ಕ ಕೊಟ್ಟು ತರಂಗಿಲ್ಲ ಸರ್ ನಾ.
ಹಾ ಹಾ ಹಾ
ನನ್ನ ಹೊಲ್ದಂದನ ಬೆಳೆದಿದ್ದು ಇದ ಸಾಗಿನ ಗೊಬ್ಬರ ಇದ ಇದ್ರ ನನಗ.
ಓ ರಮದಿನ ನಿಮ್ಗೆ ಹೊಳದ್ ಮೂರ್ತೀರಿ.
ಹ್ಞೂ ರೀ,
ಹುಕ್ಕು ಹುಕ್ಕ ಸ್ಟೈಲ್ ಅತ್ತಾರ ಅದಕ್ಕೆ.
ಹ್ಞೂ ರೀ,
ಅದ ರೌದಿನ ಅಲ್ಲೇ ಮುರಿದು ಅಲ್ಲೇ ಕೊಳಸ್ತಾರ ಅದನ್ನ.
ಅಲ್ಲೇ ಕೊಳಸ್ತೇನ್ರಿ ಸರ್.
ಅದಕ್ಕೆ ರೌದಿ ಕಟ್ ಮಾಡಿ ಮಷಿನ್ ತರ್ತೀರೇನು?
ಇದಕ್ಕ ಇಲ್ರಿ ಸರ, ರೌಂದಿ ಕಟ್ ಮಾಡೋಂದ್ರ ಸಾಲ್ ಬಿಟ್ಟು ಸಾಲ್ ತುಂಬ್ತೇನ್ರಿ.
ಹಾ
ಮತ್ತ ಇದು ಹಚ್ಚಗ ಬಿತ್ತಂದ್ರ ಒಂದ್ ವರ್ಷ ಕಾಯಿ ಬಿತ್ತಂದ್ರ ಕಟ್ ಮಾಡೋ ಮಷೀನ್ ಕಟ್ ಮಾಡಿಸಿ ಬಿಡ್ತೇನ್ರಿ.
ಹಾ ಹಾ ಹಾ
ಮತ್ತ ಎರಡನೇದು ಬತ್ತಪ್ಪ ಅಂದ್ರ ಅದನ್ನ ಬೆಳೆದು ಕಟ್ಟಿಟ್ಟು ಗೊಬ್ಬರ ಎರಡೇ ಕೊಳೆ ಬೆಳೆಸ್ತೇನೆ ಸರ.
ಎರಡು ಎರಡು ಕುಳೆ ಬೆಳೆಸ್ತೀರಿ? ಯಾಕೆ ಮೂರನೇ ಕುಳೆ ಇದಾಗಂಗಿಲ್ಲ ಅಂದ್ರೆ?
ಮೂರನೇ ಕೊಳೆಕಂದ್ರ ಸರ್ ಅದು ಗಡ್ಡಿ ಸತ್ತಿರ್ತೈತ್ರಿ, ಇಳುವರಿ ಹೊಣ್ಣಂಗಿಲ್ರಿ ಸರ.
ಓ ಹೋ ಹೋ ಹೋ
ಅದಕ್ಕ ಕಬ್ಬಿನ ಸಂಖ್ಯೆ ಕಡಿಮೆ ಆಗ್ತೈತ್ರಿ.
ಹಾ
ಕಡಿಮೆ ಆತಂದ್ರ ಇಳುವರಿ ಬರಂಗಿಲ್ರಿ.
ಹ್ಮ್
ಅದಕ್ಕೆ ನಾ ಏನ್ ಮಾಡ್ತೇನ್ರಿ, ಒಂದು ಹಚ್ಚಕಬ್ಬು ಒಂದು ಕುಳೆ ತಕ್ಕೋತೇನ್ರಿ ಸರ್.
ಹಚ್ಕೋಬೋ ಒಂದು ಕುಳೆ ಎಷ್ಟು ಟನ್ ಆಗ್ತೈತ್ರಿ?
ಹ್ಞೂ ರೀ. ಇದು ಎಕರೆಗೆ ಅರವತ್ತು ಟನ್ ಇಳುವರಿ ಐತ್ರಿ ಸರ್.
ಅರವತ್ತು ಟನ್ ಬೀಳ್ತೈತಲ್ರಿ?
ಹ್ಞೂ ರೀ.
ಹಾಂ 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 ಅಡ್ಡಿಲ್ಲ. ಅಂದ್ರೆ
ಹ್ಞೂ
ಬೇರೆದವ್ರು ನೋಡೋದೆಲ್ಲ ಸುಳ್ಳು ತಿನ್ನಂಗೆ ಹೌದಿಲ್ರಿ?
ಏ ಸುಳ್ಳು ಸರ, ನೂರು ಟನ್ನ ನೂರ ಇಪ್ಪತ್ತು ಟನ್ ಬೆಳಿಬೇಕಾರೆ ಸರ್ ಅದು ದೋಸ್ ಬೇಕ್ರಿ.
ನೂರು ಟನ್ನ. ಹಾಂ ಹಾಂ ಖರ್ಚು ಮಾಡ್ಬೇಕಾಕೈತಂತ.
ಹ್ಮ್ ಭಾಳ ದೋಸ್ ಬೇಕ್ರಿ. ಹೌದ್ರಿ.
ಹಾಂ ಹಾಂ ಅಡ್ಡಿಲ್ಲ.
ಅವ್ರ ಅಷ್ಟು ಬೆಳೆದವ್ರ ಲಾಗೋಡ್ ಹಾಕ್ಬೇಕಾರೆ ಸಿಕ್ಕಾಪಟ್ಟಿ ಲಾಗೋಡ್ ಹಾಕಿರ್ತಾರ್ರಿ.
ಹಾಂ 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 ಹಾಂ
ಮತ್ತ ಹಿಂಗೊಂದು ಲೆಕ್ಕ ಸರ, ಈಗ ಇಪ್ಪತ್ ಸಾವಿರ ರೂಪಾಯಿ ನಾವು ಲಾಗೋಡ್ ಹಾಕಿದ್ವು ಅಂದ್ರ ಒಂದ್ ಹತ್ತು ಟನ್ ಹೆಚ್ಚಾಗ್ತೈತಿ ಅಂದ್ರ ಆ ಖರ್ಚು ಅಲ್ಲೇ ಹೋಗ್ತೈತ್ರಿ ಸರ.
ಓ ಇಪ್ಪತ್ತು ಸಾವಿರ ಎಕ್ಸ್ಟ್ರಾ ಕೊಟ್ಟಿರ್ತಿರಲ್ಲ ನಾವು.
ಎಕ್ಸ್ಟ್ರಾ ಹಾ ಎಕ್ಸ್ಟ್ರಾ ಕೊಟ್ಟಿರ್ತಾವ. ಈಗ ಅವ್ರಿಗಿಂತ ನಮ್ದೊಂದು ನಾಲ್ಕು ಟನ್ ಕಮ್ಮ ಕಡಿಮೆ ಆದ್ರೂ ಆ ರೊಕ್ಕ ನಮಗೆ ಇಲ್ಲಿ ಉಳಿತಾಯ ಆಗಿರ್ತೈತಿ ಸರ.
ಹಾಂ ನಾವು ಇಪ್ಪತ್ತು ಸಾವಿರ ಕೊಟ್ಟಿರಂಗಿಲ್ಲ ಅಲ್ರಿ?
ಹಾ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿರಂಗಿಲ್ಲ.
ಹಾಂ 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 ಹಾಂ
ಮತ್ತ ಅವ್ರು ಹದಿನೆಂಟು ತಿಂಗಳು ಎರಡು ವರ್ಷ ಬಿಟ್ಟ ನೂರ ಇಪ್ಪತ್ತು ಟನ್ ಮಾಡ್ತಾರೆ ಸರ.
ಹ್ಞೂ ಹ್ಞೂ ಹ್ಞೂ
ನಾ ಹನ್ನೆರಡು ತಿಂಗಳಾಗನ ಅರವತ್ತು ಟನ್ ತೆಗಿತೇನೆ ಅಂದ್ರೆ ಒಂದು ನೂರ ಇಪ್ಪತ್ತು ಟನ್ ಎರಡು ವರ್ಷಕ್ಕೆ ಒಂದ್ ನೂರ ಇಪ್ಪತ್ತು ಟನ್ ಆಗ್ತೈತ್ರಿ.
ಹಾಂ ಹಾಂ ಹೌದಲ್ರಿ.
ಮತ್ತ ಇದ ವರ್ಷ ವರ್ಷ ಕಬ್ಬು ಕಟಾವು ಮಾಡೋದ್ರಿಂದ ಲೇಬರ್ಗೆ ಪ್ರಾಬ್ಲಮ್ ಆಗಂಗಿಲ್ಲ ಸರ.
ಓ ಹಿಂಗನ್ರಿ?
ಗಾಡಿ ಅವ್ರ ಜೊತೆ ಕಬ್ಬು ಕಡಿಯವ್ರಿಗೆ ಹಣ ಕೊಡ್ಬೇಕಾಗ್ತೈತಿ, ಅದನ್ನ ಹತ್ತಂಗಿಲ್ಲ, ಅದು ಲಾಭ ಆಗ್ತೈತಿ.
ಓ ಅದು ಲಾಭ ಆಕತಿ. ಹಾಂ ಹಾಂ
ಮತ್ ಎರಡು ವರ್ಷಕ್ಕೆ ಒಮ್ಮೆ ನಾ ಕಡಿಸ್ತೀನಿ ಅಂದ್ರ ಬಿದ್ದು ಬಹಳ ಸತ್ಯಾನಾಶ ಆಗಿರ್ತೈತಿ, ಕಬ್ಬು ಕಡಿಯವ್ರ ತ್ರಾಸ ಆಗ್ತೈತಿ, ಅವ್ರ ಆನ್ ಪಗಾರ ಎಕ್ಸ್ಟ್ರಾ ಕೇಳ್ತಾರ, ಅವ್ರಿಗೆ ಯಾರನ್ನ ಕೊಡ್ಬೇಕಾಗ್ತೈತಿ.
ಹ್ಞೂ ಎಕ್ಸ್ಟ್ರಾ ಕೇಳ್ತಾರ ಅವ್ರು. ಹಾಂ ಹಾಂ
ನಾವ್ ಏನು ಹೆಚ್ಚು ಬಿಟ್ಟು ಹೆಚ್ಚು ಮಾಡ್ತಾವೋ ಅದು ಹೊರಗೆ ಕೊಡ್ತಾವ ಕರೆ ನಮಗ್ ಸುಖ ಆಗಂಗಿಲ್ಲ.
ಹ್ಞೂ ಇದನ್ನ ಅಂದ್ರ ಅದಕ್ಕೆ ಎರಡೇ ಬೆಳೆ ತಕೋತೀರಿ.
ಹೌದು, ಎರಡೇ ಬೆಳೆ ತಕ್ಕೋತೇನೆ ಸರ್.
ರೈತರಿಗೂ ಎರಡೇ ಬೆಳೆ ತಕೊಂಡು ಒಳ್ಳೇದ್ರಿ.
ಹಾಂ ರೀ.
ಆಮೇಲೆ ಇದನ್ನ ಎಷ್ಟು ಎಕರೆ ಹಾಕಿರಿ?
ಕಬ್ಬು ಒಂದು ಆರು ಏಳು ಎಕರೆ ಐತ್ರಿ ಸರ.
ಹಾಂ, ಆರು ಏಳು ಎಕರೆ ಐತ್ರಿ.
ಹ್ಞೂ ರೀ.
ಹಾಂ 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 ಆರು ಆರನೇ ಮೂವತ್ತಾರು. ಈ ಕಬ್ಬಿನಕ್ಕಿಂತ ನೀವು ಉಕಾಲ್ ಬೆಳೆದ್ರೆ ಹೆಚ್ಚು ಲಾಭ ಐತ್ರಲ್ಲ.
ನಮಗೆ ಉಳ್ಕಾದ ಬೆಳೆ ಸರ ನನಗೆ ಪಪ್ಪಾಳಿ, ಅರಿಶಿನ, ಬಾಳಿ ಇದೇ ಲಾಭ ಐತ್ರಿ ಸರ್ ನಂಗೆ.
ಹಾಂ, ಒಳ್ಳೇದು.
ಆದ್ರೆ ನನಗೆ ಮನ್ಯಾಗ ದನ ಗೊಬ್ಬರ ಅದಕ್ಕೂ ಈ ಸಾಗಿ ಬೇಕ್ರಿ ಸರ.
ಹ್ಞೂ, ಹೌದೌದು.
ಅದರ ಸಂಬಂಧ ಕಬ್ಬು ಹಚ್ತೇನೆ ರೀ.
ಹ್ಞೂ
ಅದು ಇದ ಕಬ್ಬಿನ ರೌಂದ್ ಅಂದ್ರೆ ಅವಕ್ಕೆ ದನಗಳಿಗೆ ವಾಡ ಆಗ್ತೈತಿ, ಅದ ಗೊಬ್ಬರ ಆಗ್ತೈತಿ, ಕಾಂಪೋಸ್ಟ್ ತಯಾರು ಮಾಡ್ಕೋತೇನೆ ರೀ.
ಹ್ಞೂ
ಅದ್ರ ಸಂಬಂಧ ಕಬ್ಬು ಹಚ್ಕೋತೇನೆ ರೀ ಅಷ್ಟೆ.
Okay okay. ಯಜಮಾನ್ರಿ, ಇದಕ್ಕೆಲ್ಲ ಗೊಬ್ಬರ ಎಲ್ಲಿ ವ್ಯವಸ್ಥೆ ಮಾಡ್ತೀರಿ? ಏನೇ ಏನು ಕತೆ?
ಇದಕ್ಕೆ ಸರ್ ಇಷ್ಟು ನಂದು ಏಳು ಎಕರೆ ಜಮೀನು ಕರೆ ಸರ್ ಅದ.
ಹಾಂ,
ಇದನ್ನ ಬಯೋಡೈಸ್ ಕಟ್ಸೇನ್ರಿ ಸರ್ ನಾ.
ಹೌದನ್ರಿ?
ಹ್ಞೂ ರೀ.
ಹಾಂ ಹಾಂ,
ಇದು ಆರು ಫೂಟ್ ಗುಮ್ಮ ಐತ್ರಿ ಸರ, ಆಳ್ ಐತ್ರಿ.
ಆರು ಫೂಟ್ ಕೆಳಗೆ ಆಳ್ ಐತಿ. ಹಾಂ ಹಾಂ,
ಇದಿಂದ ಇಪ್ಪತ್ತು ಫೂಟ್ ಐತ್ರಿ ಸರ್ ಉದ್ದ.
ಓ ಹಿಂಗೆ ಉದ್ದ.
ಇದ ಹನ್ನೆರಡು ಫೂಟ್ ಅಡಾಗಲ ಐತ್ರಿ ಸರ.
ಹಾಂ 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 ಹಾಂ,
ಆರು ಫೂಟ್ ಆಳ್ ಐತ್ರಿ. ತೆಳಗ ಇದಕ್ಕ ಸೋಸುವಂಗ ಸಿಸ್ಟಮೆಟಿಕ್ ಮಾಡೇನಿ ಸರ.
ಹೌದನ್ರಿ?
ಹ್ಞೂ ರೀ.
ಏನು ಮಾಡಿರಿ?
ಇದಕ್ಕ ಒಂದು ಪೈಪ್ ಮಾಡಿ ತಗೊಂಡೇನ್ರಿ, ಮೂರ್ ಇಂಚಿ ಪೈಪ್ ಎರಡು ಹಾಕೇನ್ರಿ.
ಹಾಂ ಹಾಂ ಹಾಂ
ಅವಕ್ಕ ಹೋಲ್ ಹೊಡೆದೇನ್ರಿ. ಹೋಲ್ ಹೊಡೆದ ಪ್ಲಾಸ್ಟಿಕ್ ಜಾಳಿಗೆ ಹಾಕೇನಿ ಸರ್. ಚಾನ್ಸು ಹಿಟ್ಟು ಚಾನ್ಸು ಚಾಣಿಗೆ ಇರ್ತೈತ್ರಲ್ಲ, ಆ ಟೈಪ್ ನಾನು ಚಾಣಿಗೆ ತಂದ ಚಾಣಿಗೆ ಹಾಕೇನ್ರಿ.
ಹಾಂ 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 ಹ್ಞೂ ಹ್ಞೂ
ಇಲ್ಲೆಲ್ಲ ಸಗಣಿ ಗೊಬ್ಬರ ತಂದು ಕಡಿತೇನ್ರಿ.
ಹಾಂ ಹಾಂ
ಕಡ್ದ ಇದಕ್ಕೆ ನೀರ್ ಬಿಡ್ತೇನ್ರಿ. ನೀರ್ ಬಿಟ್ಟ ನಂತರ ಇದೆಲ್ಲ ಸಗಣಿ ಕೊಳತ ಆ ಚಾಣಿಗ್ಯಾಗ ಸೋಸಿ ಈಚೆಗಡೆ ಒಂದು ಕಾಲಮ್ ಮಾಡೇನ್ರಿ ಸರ.
ಹ್ಞೂ ಇದನ್ನೇನು ಈಗ ಹೋಗಿದ್ದಾರೇನೆಲ್ಲ?
ಹಾ, ಇದು ನೀರ್ ಹೋಗೋದವ್ರಿ ಸರ.
ಹಾಂ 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 ಹಾಂ
ಇದು ಕಾಲಮ್ ಮಾಡೇನ್ರಿ. ಇಲ್ಲಿ ನೀರ್ ಬಸದ ಅಲ್ಲಿಗೆ ಬರ್ತೈತ್ರಿ ಸರ,
ಹಾಂ ಹಾಂ ಹ್ಞೂ.
ಇಲ್ಲಿಗೆ ಬರ್ತೈತ್ರಿ. ಇಲ್ಲಿ ಬಂದ ನಂತರ ಇದನ್ನ ನಮ್ದ ಎಲ್ಲ ಹೊಲಕ್ಕೆ ಡ್ರಿಪ್ ಐತ್ರಿ ಸರ.
ಓಹೋ ಹೋ ಹೋ ಹೋ.
ಡ್ರಿಪ್ ಐತ್ರಿ. ಡ್ರಿಪ್ ಇರೋಣ ನಾ ಇದನ್ನ ಏನ್ ಮಾಡೇನ್ರಿ, ಇಲ್ಲೊಂದು ವೆಂಚೂರಿ ಕುನ್ಸೇನಿ ಸರ.
ಹ್ಞೂ, ಇದು
ಇದು ವೆಂಚೂರಿ ಸರ್. ಇದ ಇದು ವೆಂಚೂರಿ ನೀರ್ ಜಗ್ಗಾಕ್ರಿ ಸರ್.
ಇದು ಹಂಗಂದ್ರೆ ಏನ್ರಿ?
ಇದ ನೀರ್ ನೋಡ್ರಿ, ಅದ ನಮ್ದ ಅಲ್ಲಿ ಮೂರ್ ಫೂಟ್ ಹಿಂದ ಬೋರ್ ಐತ್ರಿ.
ಓ, ನೀರು ಜಗ್ತೈತಿ. ಇದು ಇದು ನೀರು ಜಗ್ಗಾಕ. ಹಾಂ ಹಾಂ, ಬೋರ್. ಹಾಂ ಹಾಂ ಹ್ಞೂ
ಅಲ್ಲಿಂದ್ರ ನೀರ್ ಬರ್ತೈತ್ರಿ. ನೀರ್ ಬಂದು ಈ ಇದ್ರ ತಗೊಂಡು ಇದಕ್ ಪ್ರೆಷರ್ ಮಾಡ್ತೇನ್ರಿ ಸರ್. ನೀರ ಪ್ರೆಷರ್ ಮಾಡಿ ಅಂದ್ರೆ ಈ ವಾಲ್ ಚಾಲು ಮಾಡಿ, ಈ ವಾಲ್ ಚಾಲು ಮಾಡಿ ಅಂದ್ರೆ ಈ ವಾಲ್ ಪ್ರೆಷರ್ ಕೊಟ್ಟನಂದ್ರ ಸರ್ ಇದ್ರಾಗಿನ ನೀರ್ ಆಟೋಮೆಟಿಕ್ಲಿ ಜಗ್ತೈತ್ರಿ ಸರ್.
ಹಾಂ ಹಾಂ. ಓ, ಹಿಂಗೆ ಲೆಕ್ಕ ಆಟೋಮೆಟಿಕ್ ಆಗಿ.
ಹಾ, ಪ್ಲಾಂಟ್ ಆಟೋಮೆಟಿಕ್ಲಿ ಜಗ್ತೈತ್ರಿ.
ಹಾಂ, ಪ್ಲ್ಯಾನ್ ಅದು.
ಇದ್ರಾಗ ಸೋಸ್ತೈತ್ರಿ ಅದ.
ಹಾಂ, ಇದ್ರಾಗ.
ಹಾ, ಸ್ಯಾಂಡ್ ಫಿಲ್ಟರ್ ಇದ್ರ.
ಹಾಂ, ಸ್ಯಾಂಡ್ ಫಿಲ್ಟರ್.
ಹ್ಞೂ ರೀ.
ಹಾಂ ಹಾಂ ಹಾಂ.
ಇದ್ರಾಗ ಸೋಸ್ತೈತ್ರಿ. ಸೋಸಿ ಎಲ್ಲಾ ಹೊಲಕ್ ಕನೆಕ್ಷನ್ ಹೋಗ್ತೈತ್ರಿ ಇದ.
ಓ, ಅಂದ್ರೆ ಎಲ್ಲಕ್ಕೂ ಹೋಗ್ತೈತ್ರಿ ಅದು.
ಹ್ಞೂ ರೀ. ಇದ ನಮ್ದು ಏಕಕಾಲಕ್ಕೆ ನಾಲ್ಕು ಎಕರೆಗೆ ಚಾಲು ಮಾಡ್ತೇನೆ ಸರ್ ಇದನ್ನ.
ಹ್ಞೂ ಹ್ಞೂ. ಯಾವ್ದ್ರ ಇದು ಸಾನ್ಸೋದೆಲ್ಲ ಅದು.
ನೋಡ್ರಿ,
ಹಾಂ ಹಾಂ
ಏಕಕಾಲಕ್ಕೆ ನಾಲ್ಕು ಎಕರೆಗೆ ಒಮ್ಮೆ ಹೋಗ್ತೈತ್ರಿ. ಹೋಗಿ ಇದ್ರ ಮುಖಾಂತರನೇ ನಾವು ಹೊಲಕ್ಕೆಲ್ಲ ಚೊಕ್ಕ ಹಾ ಗೊಬ್ಬರ ಕೊಡ್ತೇನೆ.
ಹ್ಞೂ. ನಿಮ್ಮ ಹೊಲಕ್ಕೆಲ್ಲ ಇದಾಗ್ತೈತ್ರಿ. ಹ್ಞೂ, ಒಳ್ಳೇದ್ರಿ. ಮತ್ತೆ ನಿಮ್ಗೆಲ್ಲ ಇವೆಲ್ಲ ಎಲ್ಲ ಅದಾವ, ಎರಿ ಹುಳ ಎಲ್ಲ ಅದಾವ
ಅವೆಲ್ಲ ಮನಿ ತಗ ಸರ್ ಎರಿ ಕಟ್ಟೋದು ಎಲ್ಲ ಅಲ್ಲೇ ಅದಾವ್ರಿ.
ಅಲ್ಲಿ ಅದಾವನ್ರಿ?
ಹ್ಞೂ ರೀ.
ಹಾಂ, ಅಲ್ಲಿ ಹೋಗೋಣ ಬರ್ರಿ.
ಅಲ್ಲೇ ದನ ಅದಾವ್ರಿ, ತಿಪ್ಪಿ ಗೊಬ್ಬರ ಎಲ್ಲ ಕಾಂಪೋಸ್ಟ ಎಲ್ಲ ಅಲ್ಲೇ ಐತ್ರಿ.
ಹ್ಞೂ, Okay okay.
ಅಲ್ಲೇ ನೋಡೋಣ ಬರ್ರಿ.
ಇದೇ ಇದೇನ್ರಿ?
ಇದ ಸರ ತೊಗರಿ ಸರ್, ಇದ ಇದು ತೊಗರಿ ಸರ.
ಹಾಂ ಹಾಂ
ಇದ ನಾವು ಅರಿಶಿನ ಸುತ್ತರಿಗೆ ಬೌಡ್ರ್ ಹಾಕೋತೀವಿ ಸರ್. ಇದನ್ನ ಬೆಳಿ ಸುತ್ತರಿಗೆ ಸರ್ ಬೌಡ್ರ್ ಹಾಕೋತೇವ್ರಿ.
ಅರಿಶಿನ ಬೆಳೆ ಸುತ್ತರಿಗೆ. ಹ್ಞೂ ಹ್ಞೂ ಹ್ಞೂ
ಬೌಡ್ರ್ ಹಾಕೊಂಡ್ ಇದ ನಮಗ ತೊಗರಿ ಕಾಳ ನಾವು ಇದನ್ನ ಉಪಯೋಗ ನಮಗ್ರ.
ಹಾಂ ಹಾಂ ಹಾಂ
ಇದ ಕಟ್ಟಿಗೆ ನಮ್ಗೆ ಉರುವಾಕ ಆಗ್ತೈತ್ರಿ, ಹೊಟ್ಟ ಅಡಗುಳಿಗೆ ಆಗ್ತೈತ್ರಿ.
ಓಹೋ ಹೋ,
ಇದ ಸಾವಯವದಾಗ ಬೆಳೆದಂತ ತೊಗರಿ ನಮಗ ಮನಿಗೆ ಉಪಯೋಗ ಮಾಡಿ.
ಸಾವಯವದನ್ರಿ ಅದು?
ಹೌದು ಸರ್, ಹೌದು ಸರ್, ಹ್ಞೂ ಸರ್,
ಇದ ನಿಮ್ಮ ಮನೆ? ಹ್ಞೂ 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 ನಿಮ್ಮ ಟ್ಯಾಕ್ಟ್ರ್ ಅದು?
ಹ್ಞೂ ಸರ್.
ಹ್ಞೂ.
ಹ್ಞೂ ಇಲ್ಲಿ ಆಡ ಸಾಕಾಣಿಕೆ ಮಾಡ್ಕೊಂತೇವ್ ಸರ್.
ಆಡ ಸಾಕನ್. ಹಾಂ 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 ಅದು ಇದನ್ನ ಎತ್ತರ ಅಂತ ಮಾಡ್ತಾರಲ್ಲ, ಅದ್ನ್ಯಾಕೆ ಮಾಡಿಲ್ಲ ನೀವು?
ಹ್ಞೂ ಸರ್. ಅದೇ ಸರ ಖರ್ಚು ಭಾಳ ಬರ್ತೈತ್ರಿ ಸರ.
ಹ್ಞೂ.
ಅದಕ್ಕೆ ನಾವು ಇಲ್ಲೇ ತೆಳಗ್ ಸಿಂಪಡಣೆ ಮಾಡ್ತೀವಿ.
ಇಲ್ಲ, ಅದು ಏನಂದ್ರೆ ರೀ, ಭೂಮಿಗೆ ಕಾಲಿಗೆ ಆಡುವ ಕಾಲಿಗೆ ಹತ್ತಬಾರ್ದಂತ ಕೆಲವು ಹುಳ ಉಚ್ಚಿ ಎಲ್ಲ ಇರ್ತೈತಿರಲ್ಲ, ಅದಕ್ಕೆ ಮಾ ಅವ್ರದ್ದು ಅದಕ್ಕೇನು ಕಾರಣ ಹೇಳ್ತಾರೆ ಅವ್ರು.
ಹ್ಞೂ ಸರ್, ಹ್ಞೂ ಸರ್. ಅದ ಹಂಗಿಲ್ಲ ಸರ್.
ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ. ಧನ್ಯವಾದಗಳು.